A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ಗೋಲ್ಗೇರಿ ಗ್ರಾಮದಲ್ಲಿ ಪರಮಾನಂದ ಕಿವುಡು ಮತ್ತು ಮೂಕ ಮಕ್ಕಳ ಶಾಲೆಯಲ್ಲಿ ಕರ್ನಾಟಕ ರಾಜ್ಯ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ರವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ 70 ವಿಕಲಚೇತನ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನ, ಪೆನ್ನುಗಳನ್ನ ವಿತರಿಸುವುದರ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ ನೇತೃತ್ವ ವಹಿಸಿದ್ದ ಸದ್ದಾಂ ಆಲ್ಗೂರ್ ಮಾತನಾಡಿ, ನಾವು ಕರ್ನಾಟಕದ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ರವರ ಹುಟ್ಟುಹಬ್ಬವನ್ನ ಪ್ರತಿ ವರ್ಷವೂ ಆಚರಿಸುತ್ತಾ ಬಂದಿದ್ದೇವೆ. ಒಂದು ವರ್ಷ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸಿದ್ದೇವೆ, ಇನ್ನೊಮ್ಮೆ ಬಡ ಕುಟುಂಬಗಳಿಗೆ ದಿನಸಿ ಸಾಮಗ್ರಿಗಳ ಕಿಟ್ ನೀಡಿದ್ದೇವೆ. ಆದರೆ ಈ ವರ್ಷ ಸಿಂದಗಿ ತಾಲೂಕಿನ ಗೋಲ್ಗೇರಿ ಗ್ರಾಮದಲ್ಲಿ ಇರುವ ಈ ವಿಕಲಚೇತನ ಮಕ್ಕಳ ಜೊತೆಗೆ ನಾವು ರಾಜ್ಯದ ಸಚಿವ ಸ್ಥಾನದಲ್ಲಿರುವ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರ ಹುಟ್ಟುಹಬ್ಬ ಹಾಗೂ ಈ ವಿಕಲಚೇತನ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ ನೀಡುವುದರ ಮುಖಾಂತರ ಆಚರಿಸಿದ್ದೇವೆ. ಇನ್ನು ನಮಗೆ ಈ ರೀತಿಯ ಕಾರ್ಯಕ್ರಮಗಳನ್ನ ನೀಡಲು ಪ್ರೇರಣೆ ನೀಡಿದ ಶಕೀಲ್ ನವಾಜ್ ಅಲ್ಪಸಂಖ್ಯಾತರ ಮುಖಂಡರು ಇವರ ಪ್ರೇರಣೆಯಿಂದಲೇ ನಾವು ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಲು ಮುಂದೆ ಬಂದಿದ್ದೇವೆ. ಈ ಒಂದು ಸಂಸ್ಥೆಗೆ ಮುಂದೆ ಯಾವುದಾದರೂ ಸಹಾಯ ಬೇಕಾದರೆ ದಯವಿಟ್ಟು ಬಿಜೆಡ್ ಜಮೀರ್ ಅಹಮದ್ ಖಾನ್ ಅಭಿಮಾನಿ ಬಳಗವನ್ನ ಸಂಪರ್ಕಿಸಿ ಎಂದು ಹೇಳಿದರು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ಪತ್ರಕರ್ತ ಇಸ್ಮಾಯಿಲ್ ಎಂ ಶೇಖ್ ನುಡಿದರು. ಗೋಲ್ಗೇರಿ ಗ್ರಾಮದ ಯುವ ಮುಖಂಡ ಮಡಿವಾಳ್ ನಾಯ್ಕೋಡಿ ಸ್ವಾಗತಿಸಿದ್ರು. ಇನ್ನು ಶಾಲೆಯ ಹಿರಿಯ ಶಿಕ್ಷಕರು ಮಾತನಾಡಿ ನೋಟ್ ಪುಸ್ತಕಗಳನ್ನ ವಿತರಿಸಿದ ದಾನಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಪೈಗಂಬರ್ ಬುಕ್ಕದ್, ರಹೀಂ ಬೆನಕನಹಳ್ಳಿ, ಶ್ರೀಶೈಲ್ ಹಿಪ್ಪರ್ಗಿ, ರಫೀಕ್ ಮುಲ್ಲಾ, ಅಪ್ಪು ದೇಸಾಯಿ, ರಸೀದ್ ಕುಮಸಗಿ, ರಜಾಕ್ ಪಟೇಲ್, ಇಸ್ಮಾಯಿಲ್ ಹಳ್ಳಿಮನಿ, ದತ್ತಾತ್ರೇಯ ಕಲ್ಕೇರಿ, ಸಲೀಂ ಅಸಂತಾಪುರ್ ಹಾಗೂ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಗೋಲ್ಗೇರಿ ಗ್ರಾಮದ ಯುವಕರು ಉಪಸ್ಥಿತರಿದ್ದರು.
ಬೋರ್ಡ್ ಸಚಿವರಾದ ಜಮೀರ್ ಅಹಮದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನನಗೆ ತುಂಬಾ ಖುಷಿ ಆಗುವ ವಿಷಯ ಏನಂದ್ರೆ, ನಾವು ವರ್ಷ ವರ್ಷ ಏನಾದರೂ ಡಿಫ್ರೆಂಟ್ ಆಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಹೋದ ವರ್ಷ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಕಿಟ್ ಕೊಡುವ ಮುಖಾಂತರ ಆಗಲಿ, ಮತ್ತೊಂದು ವರ್ಷ ಬಡ ಮತ್ತು ದಿನಕೂಲಿಯೂ ಕೂಡ ಪಡೆದಾಡುವಂತ ವ್ಯಕ್ತಿಗಳಿಗೆ ಕಿಟ್ ಕೊಡುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತ ಬಂದಿದ್ದೀನಿ. ಅದಕ್ಕೆಲ್ಲ ಮಾರ್ಗದರ್ಶನ ನನ್ನೆಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಮಾರ್ಗದರ್ಶಕರು, ಸ್ನೇಹಿತರು ಎಲ್ಲರೂ ಅವರ ಸಲಹೆ ಮೇರೆಗೆ ನಾ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀನಿ. ಈ ವರ್ಷ ಏನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ಬೇಕಪ್ಪ, ನಮ್ಮ ಗುರುಗಳಾದ ಜಮೀರ್ ಅಹಮದ್ ಅವರ ಹುಟ್ಟುಹಬ್ಬವನ್ನ ಏನಾದ್ರೂ ಮಾಡ್ಬೇಕು ಅಂತ ವಿಚಾರ ಬಂದಾಗ ಗೋಲ್ಗೇರಿ ಗ್ರಾಮದಲ್ಲಿ ಈ ಮೂಕ ಮತ್ತು ಕಿವುಡ ಮಕ್ಕಳ ಶಾಲೆ ನನಗೆ ನಜರಿಗೆ ಬಂತು. ಸೊ ಹಂಗಾಗಿ ನಾ ಇಲ್ಲೇ ಗೊಲ್ಗೇರಿ ಗ್ರಾಮದಲ್ಲೇ ಈ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಬೇಕು, ಏನ್ ಮಾಡ್ಬೇಕಪ್ಪ ಅಂತಂದಾಗ ನೋಟ್ಬುಕ್ ವಿತರಣೆ ಮಾಡ್ಬೇಕಂತೇಳಿ ನನ್ನೆಲ್ಲ ಸ್ನೇಹಿತರು ಮಾರ್ಗದರ್ಶನಕ್ಕೆ ನೀಡಿದ್ರು. ಈ ತರ ಮಾಡೋಣ, ಅವ್ರಿಗೆ ಒಂದ್ ದಿನದ್ದು ಆಗ್ಲಿ ಒಂದ್ ವಾರದಾಗ್ಲಿ ಕಿಟ್ ಕೊಟ್ಟು ಅವ್ರಿಗೆ ಊಟದ ವ್ಯವಸ್ಥೆ ಮಾಡೋಣ, ನೋಟ್ಬುಕ್ಗಳನ್ನು ಕೊಟ್ಟು ಅವ್ರ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡೋಣ ಅಂತ ಎಲ್ಲ ನನ್ನ ಸ್ನೇಹಿತರು ಹೇಳಿದಾಗ ಆ ರೀತಿ ನಾವೆಲ್ಲ ಡಿಸಿಷನ್ ತಗೊಂಡು ಇವತ್ತು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ ಬಂಧುಗಳೇ. ಇವತ್ತು ಇಂಥ ಸಲಹೆಗಳು ಆಗ್ಲಿ, ಇಂಥ ಕೆಲಸ ಮಾಡುವಂತ ಗುಣ ನಮ್ಮಲ್ಲಿ ಹೇಗೆ ಬೆಳೀತು ಅಂದ್ರ ನಮ್ಗ ನಮ್ಮ ನಾಯಕರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಹಾಗೂ ಎಚ್ ಎಂ ಶಕೀಲ್ ನವಾಜ್ ಸಾಹೇಬರು ಹೇಳಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೀತಾ ಇದೀವಿ. ಅವರೆಲ್ಲ ನಮಗೆ ಹೇಳ್ತಾರೆ, ಅಭಿಮಾನಿಗಳಾದ್ರೆ ಸಾಲದು, ಅಭಿಮಾನಿಗಳು ಯಾವ ರೀತಿ ನಡೆದುಕೋಬೇಕು, ಅಭಿಮಾನಿಗಳು ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದನ್ನ ನಮ್ಗೆ ಎಚ್ ಎಂ ಶಕೀಲ್ ನವಾಜ್ ಸಾಹೇಬರು ಕಲಿಸಿಕೊಟ್ಟಿದ್ದಾರೆ. ಇವತ್ತು ಬರ್ತಡೇ ಅಂದ ತಕ್ಷಣ ಹೋಗಿ ಹಾಲಿನ ಅಭಿಷೇಕ ಮಾಡಿ, ದುಂದು ವೆಚ್ಚ ಮಾಡಿ, ದೊಡ್ಡ ದೊಡ್ಡ ಹಾರಗಳು ಶಾಲುಗಳು ಒಯ್ದು ಸನ್ಮಾನ ಮಾಡೋದ್ರಿಂದ ನಾವು ಅಭಿಮಾನಿಗಳು ಆಗ್ಲಕ್ ಸಾಧ್ಯ ಇಲ್ಲ. ಇಂಥ ಒಳ್ಳೆ ಕಾರ್ಯಗಳು ಮಾಡಿದ್ರೆ ಮಾತ್ರ ನಾವೆಲ್ಲ ಅಭಿಮಾನಿಗಳು ಆಗ್ಲಕ್ ಸಾಧ್ಯ ಅಂತೇಳಿ ನಾನು ತುಂಬಾ ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ. ಇವತ್ತು ನಾವು ಬೆಂಗಳೂರಿಗೆ ಹೋದಾಗ ನಮಗೆ ಜಮೀರ್ ಅಹಮದ್ ಸಾಹೇಬರಾಗಿರ್ಬೋದು, ಎಚ್ ಎಂ ಶಕೀಲ್ ನವಾಜ್ ಸಾಹೇಬರಾಗಿರ್ಬೋದು, ಬಹಳ ಸ್ಪಂದನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಹೊಂದವರು. ಈ ರಾಜ್ಯದ ಅಷ್ಟೇ ಅಲ್ಲ, ಈ ದೇಶದ ಹೆಮ್ಮೆಯನ್ನು ಪಡ್ತಕ್ಕಂಥ ನಾಯಕ ಜಮೀರ್ ಅಹಮದ್ ಖಾನ್ ಅವರು. ಇವತ್ತು ಜಮೀರ್ ಅಹಮದ್ ಅಭಿಮಾನಿಗಳ ಬಳಗ ಬೆಳಿಲಕ್ ಮೂಲ ಕಾರಣ ಎಚ್ ಎಂ ಶಕೀಲ್ ನವಾಜ್ ಸಾಹೇಬರು. ಇವತ್ತು ಅವರು ಯಾವುದೇ ಅಧಿಕಾರದ ಆಸೆಯಲ್ಲಿ ಇಟ್ಕೊಳ್ಳದೆ ಅವರ ಹೆಸರನ್ನ ಅಜರಾಮರವಾಗಿ ಉಳಿಸ್ಬೇಕು, ಈ ರಾಜ್ಯ ಅಷ್ಟೇ ಅಲ್ಲ ಈ ದೇಶದಲ್ಲಿ ದೊಡ್ಡ ನಾಯಕ ಆಗಿ ಬೆಳಿಬೇಕಂತ ಹೇಳಿ ಹಗಲಿರುಳು ಶ್ರಮಿಸ್ತಕ್ಕಂಥ ವ್ಯಕ್ತಿ ಎಚ್ ಎಂ ಶಕೀಲ್ ನವಾಜ್ ಸಾಹೇಬರು. ತಾವ್ಯಾವುದೋ ಅಧಿಕಾರದ ಆಸೆ ಪಡದೆ ಇವತ್ತು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ನಾವು ಕೂಡ ಜಮೀರ್ ಅಹಮದ್ ಸಾಹೇಬರು ಮುಂದಿನ ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲವಾಗ್ಲಿ, ಅವರಿಗೆ ಈ ದೇಶದಲ್ಲಿ ಬಡ ಮಕ್ಕಳಿಗೆ ತುಂಬಾ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿತ್ವ ಹೊಂದೋರು ಅವರು. ಯಾವುದೇ ಆಗ್ಲಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಲಿ, ಇವತ್ತು ಬಡ ಹೆಣ್ಣು ಮಕ್ಕಳಿಗೆ ಮದುವೆಗೆ ಆಗ್ಲಿ, ಅವ್ರೆಲ್ಲದಕ್ಕೂ ಹೆಲ್ಪ್ ಮಾಡ್ತಕ್ಕಂಥ, ಅವ್ರಿಗೇನಾದ್ರೂ ಆಸ್ಪತ್ರೆಗೆ ಬೇಕಾದ್ರೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಕ್ಕಂಥ ನಾಯಕ ಇವತ್ತು ಯಾರಾದ್ರೂ ಇದೆ ಈ ರಾಜ್ಯದಲ್ಲಿ ಜಮೀರ್ ಅಹಮದ್ ಖಾನ್ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತಾನೆ. ಇವತ್ತು ಅಂತವರ ಅಭಿಮಾನಿ ಆಗಿದ್ದೇವೆ ಅಂದ್ರೆ ನನಗೆ ಒಂದು ತುಂಬಾ ಸಂತೋಷದ ವಿಷಯ. ಅದರಲ್ಲೂ ನಿಮ್ಮಂತವ್ರ ಜೊತೆ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀನಿ ಅಂದ್ರೆ ನನಗೆ ಇನ್ನಿಲ್ಲದ ಸಂತೋಷ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಏನಾದ್ರೂ ಹೆಲ್ಪ್ ಬೇಕಾದ್ರೆ ಖಂಡಿತ ಸರ್ ನನಗೆ ಕರೆ ಮಾಡ್ರಿ, ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಜಮೀರ್ ಅಹಮದ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.